ಹಿಂಗಾಗಿ ಬಂದು ವಾಷಿಂಗ್ ಆಗಿದೆ ಎಲ್ಲ. ಬಿಚ್ಚಿದ್ದೀನಿ. ಈ ಕಡೆ ಏರ್ ಫಿಲ್ಟ್ರ್ ಬಿಚ್ಚಿದ್ದೀನಿ, ಕ್ಲಚ್ ಬಿಚ್ಚಿದ್ದೀನಿ ನೋಡಿ, ಕ್ಲಚ್ ಬಿಚ್ಚಿದ್ದೀನಿ. ಈ ಕಡೆಗೆ ಬ್ರೇಕ್ ಬಿಚ್ಚಿದ್ದೀನಿ, ಈ ಕಡೆ ಆಯಿಲ್ ಡ್ರೈ ಮಾಡಿದ್ದೀನಿ, ಈ ಕಡೆ ಸ್ಪಾರ್ಕ್ ಪ್ಲಗ್ ಬಿಚ್ಚಿದ್ದೀನಿ. ಇದು ಸ್ಪಾರ್ಕ್ ಪ್ಲಗ್ ಒಂದು ಚೇಂಜ್ ಮಾಡ್ಕೊಂಡು ಸರ್. ಸ್ಪಾರ್ಕ್ ಪ್ಲಗ್ ಚೇಂಜ್ ಮಾಡ್ಕೋಬೇಕು. ಇದು ನೋಡಿ, ಇದು ಹೆಂಗೆ ಈ ಥರ ಆಗ್ಬಿಟ್ಟಿದೆ. ಸ್ಪಾರ್ಕ್ ಪ್ಲಗ್ ಚೇಂಜ್ ಮಾಡ್ಕೋಬೇಕು. ಅದ್ರ ಜೊತೆಗೆ ಬ್ರೇಕ್ ಶೂನು ಅಷ್ಟೇ ಹಾರ್ಡ್ ಆಗಿದೆ, ಎಂಡ್ ಆಗ್ತಾ ಬರ್ತಾಯಿದೆ. ಇದನ್ನು ಬ್ರೇಕ್ ಶೂ ಚೇಂಜ್ ಮಾಡ್ಕೊಂಡ್ರೆ ಒಳ್ಳೆಯದು. ಅದ್ರ ಜೊತೆಗೆ ಏರ್ ಫಿಲ್ಟ್ರ್ ಅಂತೂ ತುಂಬಾ ಬ್ಲಾಕ್ ಆಗಿದೆ, ಜಾಸ್ತಿ ಓವರ್ ಬ್ಲಾಕ್ ಆಗಿಬಿಟ್ಟಿದೆ. ಏರ್ ಫಿಲ್ಟ್ರ್ ಚೇಂಜ್ ಮಾಡ್ಕೊಳ್ಳೇಬೇಕು, ಮೈನ್ ಏರ್ ಫಿಲ್ಟ್ರ್ ಚೇಂಜ್ ಮಾಡ್ಕೋಬೇಕು. ಆಮೇಲೆ ಬೆಲ್ಟೂ ಅಷ್ಟೇ ಈ ಥರ ಆಗಿದೆ, ಇದು ಚೇಂಜ್ ಮಾಡ್ಕೊಂಡ್ರೆ ಒಳ್ಳೆಯದು. ಇದು ಅಷ್ಟೇ, ಬ್ರೇಕ್ ಶೂನು ಅಷ್ಟೇ ಚೇಂಜ್ ಮಾಡ್ಕೊಂಡ್ರೆ ಒಳ್ಳೆಯದು. ಇಲ್ಲ ಈ ಸಲ ಅಡ್ಜಸ್ಟ್ ಮಾಡಿ ಹಾಕಿ ಅಂತಂದರೆ ಬೇಕಿದ್ರೆ ಅದನ್ನೇ ಕ್ಲೀನ್ ಮಾಡಿ ಹಾಕ್ತೀನಿ. ಈ ಥರ ಆಗಿದೆ ಕಂಡೀಷನ್, ಈ ಥರ ಇದೆ ನೋಡಿ, ಈ ಥರ ಆ ಥರ ಕ್ರಾಕ್ ಬರಬಾರ್ದು, ಈ ಥರ ಆಗಿದೆ. ಅದ್ರ ಜೊತೆ ಡಿಸ್ಕ್ ಪ್ಯಾಡು, ಒಂದು ನಿಮಿಷ, ಡಿಸ್ಕ್ ಪ್ಯಾಡು ಅಷ್ಟೇ ಆಲ್ಮೋಸ್ಟ್ ಸೌದಿದೆ. ಬೇಕಿದ್ರೆ ಇದೊಂದು ಸರ್ವೀಸು ಓಡೋದು ಡೌಟು, ಅದೇನೊಂದು 1000 ಕಿಲೋಮೀಟ್ರ್ ಓಡ್ಬೋದು ಅಷ್ಟೇ ಸರ್. ಇದು ಇಷ್ಟೈತೆ. ಇದು ಚೇಂಜ್ ಮಾಡಿ, ಇದು ಚೇಂಜ್ ಮಾಡ್ಕೊಂಡ್ರೆ ಒಳ್ಳೆಯದು. ಡಿಸ್ಕ್ ಪ್ಯಾಡು ಚೇಂಜ್ ಮಾಡ್ಕೊಂಡ್ರೆ ಒಳ್ಳೆಯದು. ಜೊತೆಗೆ ಬೆಲ್ಟು, ಹಿಂದ್ಗಡೆ ಬ್ರೇಕ್ ಶೂ ಚೇಂಜ್ ಮಾಡ್ಕೊಂಡ್ರೆ ಒಳ್ಳೆಯದು. ಇವಾಗ ಮೇಯ್ನ್ ಇದು ಏರ್ ಫಿಲ್ಟ್ರ್ ಚೇಂಜ್ ಮಾಡಲೇಬೇಕು. ಏರ್ ಫಿಲ್ಟ್ರ್ ಒಂದು, ಸ್ಪಾರ್ಕ್ ಪ್ಲಗ್ ಒಂದು, ಆಮೇಲೆ ಈ ವಿ ಬುಷ್ ಅಂತ ಬರುತ್ತೆ. ಈ ವಿ ಬುಷ್ಗಳು ಇದು ಪ್ಲೇ ಇದೆ, ಇವನ್ನ ಚೇಂಜ್ ಮಾಡ್ಕೋಬೇಕು. ಇವನ್ನ 1, 2, 3 ಇದು ಕಂಪಲ್ಸರಿ ಚೇಂಜ್ ಮಾಡ್ಕೋಬೇಕು. ಅದ್ರ ಜೊತೆ ಡಿಸ್ಕ್ ಪ್ಯಾಡು, ಬೆಲ್ಟು ಮತ್ತು ಇದಿದೆಯಲ್ಲ ಬ್ರೇಕ್ ಶೂ, ಅದು ನೋಡಿ ನೀವು ಹೇಳಿದರೆ ಚೇಂಜ್ ಮಾಡ್ತೀನಿ, ಇಲ್ಲಾಂದರೆ ನೆಕ್ಸ್ಟ್ ಸರ್ವಿಸ್ ಚೇಂಜ್ ಮಾಡೋಣ ಸರ್. ಎಲ್ಲ ಬಿಚ್ಚಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ, ಕ್ಲೀನಾಗಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ, ಎಲ್ಲ ಕ್ಲೀನ್ ಮಾಡಿದ್ದೀನಿ. ಹೋಂಡದ್ದೇ ಆಯಿಲ್ಲು ನೋಡಿ, ಹೋಂಡದ್ದೇನೆ ಬೆಲ್ಟು, ಹೋಂಡದ್ದೇನೆ ಏರ್ ಫಿಲ್ಟರು, ಹೋಂಡದ್ದೇನೆ ಬ್ಯಾಕ್ ಬ್ರೇಕ್ ಶೂ, ಹೋಂಡದ್ದೇನೆ ಡಿಸ್ಕ್ ಪ್ಯಾಡು, ಹೋಂಡದ್ದೇನೆ ಸ್ಪಾರ್ಕ್ ಪ್ಲಗ್ಗು, ಮತ್ತು ಇದು ವಿ ಬುಷ್ಷು. ಕ್ಲಚ್ಚಲ್ಲಿ ತೋರಿಸಿನಲ್ಲ ನಾನು ನಿಮಗೆ ವಿ ಬುಷ್ಷು, ಇದು ಎಲ್ಲ ಜೆನ್ಯೂನ್ ಐಟಮ್ ಹಾಕ್ತಾಯಿದ್ದೀನಿ, ಓಕೆನಾ? HONDA ಮಾತ್ರ.